ಹಾಯ್ ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ಬನ್ನಿ, ಇವತ್ತೊಂದು ನಾನು ಅಳಸಂದಿ ಕಾಳು ಮತ್ತು ಮಿಕ್ಸ್ಡ್ ಸೊಪ್ಪು ಹಾಕ್ಬಿಟ್ಟು ಒಂದು ಪಲ್ಯ ಮಾಡೋದು ತೋರಿಸ್ತೀನಿ. ಮೊದಲಿಗೆ ಇದು ಅಳಸಂದಿ ಕಾಳು ಒಂದು ಸ್ವಲ್ಪ ತೊಗೊಂಡಿದ್ದೀನಿ, ಮತ್ತು ಅರವೆ ಸೊಪ್ಪು ಮತ್ತು ಪಾಲಕ್ ಸೊಪ್ಪು, ಗಣಕೆ ಸೊಪ್ಪು, ಈ ಮೂರು ದಂಟಿನ ಸೊಪ್ಪು, ಈ ನಾಲ್ಕು ಥರ ಸೊಪ್ಪು ತೊಳೆಯೋಕ್ಕಿಟ್ಟಿದ್ದೀನಿ ಫ್ರೆಂಡ್ಸ್. ಉಪ್ಪು ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ತೊಳೆಯೋಕ್ಕೆ ನೆನೆಸಿಟ್ಟಿದ್ದೀನಿ. ಯಾಕೆಂದರೆ ಅದ್ರಲ್ಲಿ ಸಣ್ಣ ಸಣ್ಣ ಹುಳ ಎಲ್ಲ ಇರುತ್ತಲ್ಲ, ಇದ್ದರೆ ಬಂದ್ಬಿಡಲಿ ಅಂತಂದ್ಬಿಟ್ಟು ಅರಿಶಿನ ಉಪ್ಪು ನೀರು ಹಾಕ್ಬಿಟ್ಟು ನೆನೆಸಿಟ್ಟಿದ್ದೀನಿ. ಒಂದು ಐದು ನಿಮಿಷ ಆದಮೇಲೆ ಇದರಿಂದ ತೆಗೆದುಬಿಡೋಣ ಫ್ರೆಂಡ್ಸ್. ಮೊದಲಿಗೆ ಈಗ ಈ ಅಳಸಂದಿನ ಫಸ್ಟು ತೊಳ್ಕೊಂಬಿಡೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಈಗ ಅಳಸಂದಿ ಕಾಳು ಎಲ್ಲ ಚೆನ್ನಾಗಿ ತೊಳೆದ್ಬಿಟ್ಟು ಸ್ಟವ್ ಮೇಲೆ ಇಟ್ಟಿದ್ದೀನಿ ಕುಕ್ಕರಲ್ಲಿ. ಇದಕ್ಕೆ ಇವಾಗ ನೀರು ಹಾಕ್ಕೊಳ್ಳೋಣ, ಒಂದೆರಡು ಗ್ಲಾಸಷ್ಟು, ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳೋಣ ಫ್ರೆಂಡ್ಸ್. ಏನಕ್ಕೆ ಅಂತ ಅಂದ್ಬಿಟ್ಟು ನಾನು ಆಮೇಲೆ ನಿಮ್ಗೆ ಹೇಳ್ತೀನಿ. ಇವಾಗ ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಬಿಡೋಣ. ಇದು ಇವಾಗ ಚೆನ್ನಾಗಿ ಬೇಯಿಸ್ಕೊಳ್ಳೋಣ ಫ್ರೆಂಡ್ಸ್. ಒಂದು ನಾಲ್ಕು ಕೂಗಿಸ್ಕೊಂಡ್ರೆ ಬೆಂದಿರುತ್ತೆ. ನೋಡಿ ಫ್ರೆಂಡ್ಸ್, ಈಗ ಸೊಪ್ಪು ಕಾಳು ಒಗ್ಗರಣೆ ಮಾಡೋದಕ್ಕೆ ಒಂದು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದೀನಿ, ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ ಎಲ್ಲ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಈಗ ನೋಡಿ ಫ್ರೆಂಡ್ಸ್, ಈಗ ಕಾಳೆಲ್ಲ ಚೆನ್ನಾಗಿ ಬೆಂದಿದೆ. ಇವಾಗ ಇದರಲ್ಲಿ ಒಂದು ಗ್ಲಾಸ್ ಕಟ್ಟು ತೆಗೆದು ಇಟ್ಕೊಳ್ಳೋಣ ಫ್ರೆಂಡ್ಸ್. ಏನಕ್ಕೆ ಅಂತ ಹೇಳ್ತೀನಿ. ಈ ವಿಡಿಯೋ ಯಾರ್ಯಾರು ನೋಡ್ತಾ ಇದ್ದೀರೋ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹೀಗಾಗಿದೆ. ಈಗ ಇದಕ್ಕೆ ಸೊಪ್ಪು ಒಂದು ಸ್ವಲ್ಪ ನೀರಿದೆ, ಸೊಪ್ಪು ಹಾಕ್ಕೊಂಬಿಡೋಣ ಫ್ರೆಂಡ್ಸ್. ಈಗ ಮಿಕ್ಸ್ಡ್ ಸೊಪ್ಪು, ಯಾವ ಸೊಪ್ಪು ಬೇಕಾದರೂ ಹಾಕ್ಕೊಳ್ಬೋದು ಇದಕ್ಕೆ. ನೋಡಿ, ಸೊಪ್ಪೆಲ್ಲ ಹಾಕಾಯಿತು. ಈಗ ಸ್ವಲ್ಪ ಅರಿಶಿನದ ಪುಡಿ ಹಾಕ್ಕೊಬಿಡೋಣ ಇದಕ್ಕೆ. ಆಗಲೇ ಕಾಳಿಗಾಗೋಷ್ಟು ಉಪ್ಪು ಹಾಕಿದ್ವಿ.
ಏನ ಚೀಟಿಂಗ್ ಆಗ್ತದೆ, ಏನ ಚೀಟಿಂಗ್ ಆಗ್ತದೆ ಅಂತಂದ್ರೆ ಒಂದ್ ಎರಡು ಲಕ್ಷ ಮೂರು ಲಕ್ಷ ಚೀಟಿಂಗ್ ಆಗ್ತದೆ.
ಈಗ ಈಗ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ ಫ್ರೆಂಡ್.
ಏನ್ ಮಾಡೋದು?
ಏನು ಮುಂದೆ ಬಂತ ನನಗೂ
ನೋಡಿ ಫ್ರೆಂಡ್ಸ್, ಇದು ಕಾಳು ಬಸ್ದಿರೋ ನೀರೊಂದು ಗ್ಲಾ ಗ್ಲಾಸಲ್ಲಿ ತೆಗ್ದು ಇಟ್ಕೊಂಡಿದ್ನಲ್ಲ, ಇದು ಅಳಸಂದಿ ಕಾಳು ಬೆಂದಿರೋ ನೀರು. ಇದಂತೂ ಮಕ್ಕಳಿಗೆ ತುಂಬ ಒಳ್ಳೆಯದು. ಇದಕ್ಕೆ ಈಗ ನಾನೊಂದು ಸ್ವಲ್ಪ ಪೆಪ್ಪರ್ ಪೌಡರ್ ಹಾಕ್ತೀನಿ, ಮತ್ತು ಒಂದು ಎರಡು ಬೆಳ್ಳುಳ್ಳಿ ಎರಡು ಬೆಳ್ಳುಳ್ಳಿ ಪೀಸ್ ಜಜ್ಜಿರೋದು ಹಾಕ್ತಾಯಿದ್ದೀನಿ ಫ್ರೆಂಡ್ಸ್.
ದುಡ್ಡು ಬರ್ತದೆ.
ಇದನ್ನು ಈಗ ಚೆನ್ನಾಗಿ ತಿರುಗಿಸ್ಬಿಟ್ಟು ಇದನ್ನು ಚಿಕ್ಕ ಮಕ್ಕಳಿದ್ರೆ ಮನೆಯಲ್ಲಿ ಕೊಡ್ಬೋದು, ದೊಡ್ಡವರು ಕುಡಿಬೋದು ಫ್ರೆಂಡ್ಸ್. ಹೊಟ್ಟೆಯಲ್ಲಿ ಇವಾಗ ಚಿಕ್ಕ ಮಕ್ಕಳೆಲ್ಲ ಹಾಲು ಬಿಸ್ಕೆಟೆಲ್ಲ ತಿಂತಾರಲ್ಲ, ಅದು ಹೊಟ್ಟೆಯಲ್ಲೆಲ್ಲ ಜಂತುಳ ಆಗ್ಬಿಟ್ಟಿರುತ್ತೆ. ಅದಕ್ಕೆ ಈ ಈ ಥರ ಸೂಪ್ ಮಾಡಿಕೊಂಡು ಮಕ್ಳಿಗೆ ಕುಡಿಸಿದ್ರೆ ಮಾತ್ರ ಜಂತುಳ ಎಲ್ಲ ಇದ್ರೂ ಎಲ್ಲ ಬಂದ್ಬಿಡುತ್ತೆ, ಹೊಟ್ಟೆ ಎಲ್ಲ ನೀಟಾಗಿ ಕ್ಲೀನ್ ಆಗುತ್ತೆ ಫ್ರೆಂಡ್ಸ್. ಮತ್ತು ಕರಳೆಲ್ಲ ನೀಟಾಗಿ ವಾಶ್ ಆಗುತ್ತೆ. ಈ ಥರದ್ದು ನಾವು ಪಲ್ಯ ಮಾಡಿದಾಗೆ ಮಾಡಬೇಕು ಅಂತೇನಿಲ್ಲ, ವಾರಕ್ಕೊಂದ್ಸಲ ಈ ಥರ ಕ ಅಳಸಂದಿ ಕಾಳದು ಕಟ್ಟು ಮಾಡ್ಕೊಂಬಿಟ್ಟು ಇದಕ್ಕೆ ಪೆಪ್ಪರು ಮತ್ತು ಬೆಳ್ಳುಳ್ಳಿ ಹಾಕ್ಬಿಟ್ಟು ಚೆನ್ನಾಗಿ ತಿರುಗಿಸ್ಬಿಟ್ಟು ಮಕ್ಳಿಗೆ ಕೊಡೋದ್ರಿಂದ ಹೊಟ್ಟೆ ಎಲ್ಲ ನೀಟಾಗಿ ವಾಶ್ ಆಗುತ್ತೆ ಫ್ರೆಂಡ್ಸ್. ಅದಕ್ಕೆ ನಾನಿದು ಒಂದು ಗ್ಲಾಸ್ ತೆಗೆದಿಟ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಈಗ ಬಾಣಲಿ ಇಟ್ಬಿಟ್ಟು ಒಗ್ಗರಣೆ ಮಾಡೋಣ ಬನ್ನಿ. ಬಾಣಲಿ ಇಟ್ಟಿದ್ದೀನಿ, ಈಗ ಎಣ್ಣೆ ಸಾಸಿವೆ ಹಾಕಿದ್ದೀನಿ, ಚಿಟ್ಲುತ್ತಾ ಇದೆ ಸಾಸಿವೆ. ಈಗ ಅದಕ್ಕೆ ಒಣಗಿದ ಮೆಣಸಿನ್ಕಾಯಿ ಹಾಕ್ಕೊಂಬಿಡೋಣ. ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ನೆಕ್ಸ್ಟ್ ಬಂದು ಈರುಳ್ಳಿ ಹಾಕ್ಕೊಂಬಿಡೋಣ, ಆಮೇಲೆ ಬೆಳ್ಳುಳ್ಳಿ. ಇದು ಸ್ವಲ್ಪ ರೆಡ್ಡಿಶ್ ಆದಮೇಲೆ ಇವಾಗ ಇದು ಕೆಂಪಗಾಗಿದೆ ಸ್ವಲ್ಪ ಈರುಳ್ಳಿ ಎಲ್ಲ. ಈಗ ಸೊಪ್ಪು ಕಾಳು ಹಾಕ್ಕೊಂಬಿಡೋಣ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ ಫ್ರೆಂಡ್ಸ್. ನೋಡಿ, ಈ ಥರ ಮಾಡಿ ಆರೋಗ್ಯಕರವಾದ ಅಲಸಂದೆ ಕಾಳು ಮತ್ತು ಮಿಕ್ಸ್ಡ್ ಸೊಪ್ಪುಗಳ ಪಲ್ಯ.
ಮತ್ತು ನಾನು ಮಕ್ಳದ್ದು ಹೇಳಿದ್ನಲ್ಲ, ಅದೊಂದು ಮಾಡಿ ಫ್ರೆಂಡ್ಸ್, ಮಾಡಿ ಮಕ್ಳಿಗೆ ಕೊಡಿ. ಆಮೇಲೆ ಹಶುವು ಚೆನ್ನಾಗಿ ಕೊಡುತ್ತೆ. ಮಕ್ಕಳು ಸರಿಯಾಗಿ ಊಟ ಮಾಡಲ್ಲ, ಹಾಲು ಬಿಸ್ಕೆಟ್ ತಿಂದ್ಬಿಟ್ಟು ಮಂದ ಆಗ್ಬಿಟ್ಟಿರುತ್ತೆ. ಈ ಕಟ್ಟು ಮಾಡಿ ಅವ್ರಿಗೆ ಕುಡಿಸಿ ಮಾರನೇ ದಿನ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಊಟ ಮಾಡ್ತಾರೆ, ಹೊಟ್ಟೆ ಎಲ್ಲ ಕ್ಲೀನಾಗಿ. ಓಕೆ ಫ್ರೆಂಡ್ಸ್, ನೋಡಿ ಈ ಥರ ಇದೆ. ಮಾಡಿ ನೀವು ಒಂದ್ಸಲ, ಯಾವ ಸೊಪ್ಪು ಬೇಕಾದರೂ ಬಳಸ್ಬೋದು. ನೋಡಿ ಫ್ರೆಂಡ್ಸ್, ಬೇಳೆ ಸಾರು ಅನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ. ಯಾರ್ಯಾರು ವೀಡಿಯೋ ನೋಡ್ತಾ ಇದ್ದೀರೋ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. Okay, thank you.